ಸಿಂಗಾಪುರದಿಂದ ಸಂಗೀತ ಉತ್ಸಾಹಭರಿತ ಧ್ವನಿಯಲ್ಲಿ ಫೋನ್ನಲ್ಲಿ ತಂದೆ ವಿಕಾಸ್ ಹಾಗೂ ತಾಯಿ ರಾಧಾಗೆ, ನಾನು ಶೀಘ್ರದಲ್ಲಿ ಆದಿತ್ಯನನ್ನು ಭೇಟಿ ಮಾಡಿಸ್ತೀನಿ, ಬಹಳ ಒಳ್ಳೆಯ ಹುಡುಗ, ನನ್ನ ಜೊತೆಯಲ್ಲೇ ಅವನು MBA ಕೂಡ ಮುಗಿತಾ ಇದೆ, ನಾವಿಬ್ರು ಭಾರತಕ್ಕೆ ಬಂದ ಬಳಿಕ ಮುಂದಿನ ಯೋಜನೆ ಮಾಡುತ್ತೇವೆ ಎಂದು ಹೇಳಿದಳು. ಅವಳ ಮಾತು ಕೇಳಿಸಿಕೊಂಡ ವಿಕಾಸ್, ಒಳ್ಳೇದಾಯಿತು ಸಂಗೀತ, ಬೇಗನೆ ಬನ್ನಿ, ಆದಿತ್ಯ ಯಾವ ಕಡೆಯ ಹುಡುಗ ಎಂದು ಖುಷಿಯಿಂದಲೇ ಕೇಳಿದರು. ಅವನು ಮೈಸೂರಿನವನು. ಅರೆ ವಾ, ನೀನು ಭಾರತೀಯ ಹುಡುಗನನ್ನೇ ಆಯ್ಕೆ ಮಾಡಿಕೊಂಡೆ, ನೀನು ಯಾವುದಾದ್ರೂ ವಿದೇಶಿ ಹುಡುಗನನ್ನು ಆಯ್ಕೆ ಮಾಡಿಕೊಳ್ಳಬಹುದೆಂದು ನಿನ್ನ ಅಮ್ಮ ಅಂದುಕೊಂಡಿದ್ದಳು. ಆ ಕಡೆಯಿಂದ ಸಂಗೀತ ಜೋರಾಗಿ ನಕ್ಕಳು. ಅಮ್ಮನಿಗೆ ಏನನಿಸುತ್ತೋ ಅದು ಎಂದಾದರೂ ನಿಜ ಆಗುತ್ತಾ ಅಪ್ಪ? ಫೋನ್ ಸ್ಪೀಕರ್ ಆನ್ ಆಗಿದೆ, ಆದರೂ ಅಮ್ಮ ಏನೂ ಹೇಳ್ತಾ ಇಲ್ಲ, ಯಾಕೆ? ಬಹುಶಃ ನಿನ್ನ ಅಮ್ಮನಿಗೆ ಆದಿತ್ಯನ ಬಗ್ಗೆ ಕೇಳಿ ಶಾಕ್ ಆಗಿದೆ ಅನ್ಸುತ್ತೆ. ರಾಧಾರ ಮೂಡ್ ನಿಜಕ್ಕೂ ಕೆಟ್ಟು ಹೋಗಿತ್ತು. ಆ ವಿಷಯ ಕೇಳಿ ಅವರು ಏನೂ ಮಾತನಾಡಲಿಲ್ಲ. ವಿಕಾಸ್ ಫೋನ್ ಕಟ್ ಮಾಡಿದಾಗ ರಾಧಾರ ಕೋಪ ಸ್ಫೋಟಗೊಂಡಿತು. ಅವಳು ಓದುವ ನೆಪದಲ್ಲಿ ಮೋಜು ಮಾಡಲು ಹೋಗಿದ್ದಾಳೆ ಅಂತ ನನಗೆ ಗೊತ್ತಿತ್ತು, ಆದರೆ ಈಗ ಗೊತ್ತಾಗುತ್ತೆ ಅವಳನ್ನು ಓದಲು ಕಳುಹಿಸಿದ್ದ ಅಥವಾ ಹುಡುಗನನ್ನು ಹುಡುಕಿಕೊಳ್ಳಲ ಅಂತ. ಅದೇನು ಅಂತ ಮಾತನಾಡ್ತಾ ಇದೀಯ ನೀನು? ಈಗ ಅವಳಿಗೆ ಜಾಬ್ ಕೂಡ ಸಿಗುತ್ತೆ. ತನ್ನಿಷ್ಟದ ಹುಡುಗನನ್ನು ಆಯ್ಕೆ ಮಾಡಿಕೊಂಡಿದ್ದರಲ್ಲಿ ತಪ್ಪೇನಿದೆ? ಸಂಗೀತ ತಿಳುವಳಿಕೆಯುಳ್ಳವಳು, ಅವಳು ಏನ್ ನಿರ್ಧಾರ ಕೈಗೊಳ್ಳುತ್ತಾಳೋ ಸರಿಯಾಗಿ ಇರುತ್ತೆ, ವಿಕಾಸ್ ಹೇಳಿದರು. ಅವಳು ಯಾರೊಂದಿಗೂ ಹೊಂದಿಕೊಂಡು ಹೋಗುವುದಿಲ್ಲ, ಯಾವುದಕ್ಕೂ ಉಪಯೋಗವಿಲ್ಲ, ಅವಳಿಗೆ ಯಾವುದೇ ಶಿಸ್ತು ಸಂಸ್ಕಾರ ಇಲ್ಲ. ಅಂದಹಾಗೆ ಅವಳು ಓದೋಕೆ ಅಂತ ಲೋನ್ ತೆಗೆದುಕೊಂಡಿದ್ದಾಳೆ. ಇನ್ನು ಮದುವೆಯಾಗಿ ಸುಮ್ಮನೆ ಕುಳಿತುಕೊಂಡರೆ ಅದನ್ನು ತೀರಿಸೋರು ಯಾರು? ಈ ಹುಡುಗಿ ಯಾರೊಬ್ಬರಿಗೂ ನೆಮ್ಮದಿಯಿಂದ ಇರಲು ಬಿಡುವುದಿಲ್ಲ ಎಂದು ರಾಧಾ ಮಗಳ ಬಗ್ಗೆ ಮನಬಂದಂತೆ ಮಾತನಾಡ್ತಲೇ ಇದ್ದರು. ವಿಕಾಸ್ಗೆ ಹೆಂಡತಿ ಆಡಿದ ಮಾತುಗಳನ್ನು ಕೇಳಿ ಕೋಪ ಬಂತು. ನಿನ್ನನ್ನು ನೀನು ಅಂತರ್ಯಾಮಿ ಎಂದು ತಿಳಿದುಕೊಳ್ತೀಯ, ಈಗ ಗೊತ್ತಾಗುತ್ತೆ ಅಂತ ಹೇಳ್ತೀಯಲ್ಲ, ಅಕ್ಕಪಕ್ಕದ ಹೆಂಗಸರ ಹರಟೆಯ ಹೊರತಾಗಿ ನಿನಗೆ ಬೇರೆ ವಿಷಯ ಏನ್ ಗೊತ್ತಿದೆ? ಪ್ರತಿಯೊಂದು ವಿಷಯದ ಹಾಗೆ ಈ ವಿಷಯದ ಬಗೆಗೂ ಇಬ್ಬರ ನಡುವೆ ಸಾಕಷ್ಟು ವಾದ ವಿವಾದ ನಡೆಯಿತು. ಅದು ನಿಲ್ಲುವ ಹಾಗೆ ಕಾಣದಿದ್ದಾಗ ವಿಕಾಸ್ ವಿಷಯ ಬದಲಾಯಿಸಿ ಸುಮ್ಮನಾಗಿ ಬಿಟ್ರು. ಆದಿತ್ಯನ ಬಗ್ಗೆ ಸಕಾರಾತ್ಮಕವಾಗಿ ಮಾತನಾಡಬೇಕು, ಮಗಳ ಅಪೇಕ್ಷೆ ಏನು, ಅದರ ಬಗ್ಗೆ ಯಾಕೆ ಕೇಳಿಸಿಕೊಳ್ಳುವುದಿಲ್ಲ ಎನ್ನುವುದೇ ವಿಕಾಸ್ನ ತಕರಾರು. ಬಳಿಕ ವಿಕಾಸ್ ಚಪ್ಪಲಿ ಹಾಕ್ಕೊಂಡು, ನಾನು ಹೊರಗೆ ಹೋಗುವೆ, ನೀನೊಬ್ಬಳೇ ಮಾತನಾಡ್ತಾ ಇರು ಎನ್ನುತ್ತಾ ಅಲ್ಲಿಂದ ಹೊರ ನಡೆದರು. ಇದೇನೋ ಮೊದಲ ಬಾರಿಯ ಜಗಳ ಆಗಿರಲಿಲ್ಲ. ವಾಗ್ವಾದ ಪ್ರಿಯೆ ರಾಧಾರ ಅಚ್ಚುಮೆಚ್ಚಿನ ಡೈಲಾಗ್ ಎಂದ್ರೆ ಈಗ ಗೊತ್ತಾಗುತ್ತೆ ಎನ್ನುವುದಾಗಿತ್ತು.
ಹಿರಿಯ ಮಗಳು ಪ್ರಿಯಾ ಕೆನಡಾದಲ್ಲಿ ತನ್ನ ಕುಟುಂಬದೊಂದಿಗೆ ವಾಸವಾಗಿದ್ದಳು. ಸಂಗೀತ ಸದ್ಯ ಸಿಂಗಾಪುರ್ನಲ್ಲಿದ್ದಳು. ಯಾರು ಯಾವುದೇ ಮಾತು ಆಡಲಿ, ರಾಧಾ ಹೇಳುವುದು ಇಷ್ಟೇ, ನನಗೆ ಇದೆಲ್ಲ ಗೊತ್ತಿತ್ತು ಎಂದು. ನಾನು ಪ್ರಪಂಚವನ್ನು ಅದೆಷ್ಟು ಕಂಡಿದ್ನೆಂದರೆ ನನಗೆ ಗೊತ್ತಿರದ ಯಾವುದೇ ಸಂಗತಿ ಇಲ್ಲ ಎನ್ನುವುದು ಆಕೆಯ ಡೈಲಾಗ್ ಆಗಿರ್ತಾ ಇತ್ತು. ತನ್ನಿಂದ ಯಾರೂ ಏನು ಬಚ್ಚಿಡಲಾಗದು ಎನ್ನುವುದು ಅವರ ಅನಿಸಿಕೆ. ಅದು ಅಡುಗೆಯ ವಿಷಯ, ಫ್ಯಾಷನ್, ರಾಜಕೀಯ ಯಾವುದೇ ಆಗಿರಬಹುದು. ಅದೆಲ್ಲದರ ಬಗ್ಗೆ ಆಕೆ ಹೇಳುವುದು ನನಗೆ ಈ ವಿಷಯ ಮೊದಲೇ ಗೊತ್ತಿತ್ತು ಎಂದು. ಕೆಲವು ದಿನಗಳ ಹಿಂದಷ್ಟೇ ಆಕೆ ಯಾರ ಜೊತೆಗೂ ಮಾತನಾಡ್ತಾ ರೈತರ ಸತ್ಯಾಗ್ರಹ ನಡೆಯುವ ಕುರಿತು ನನಗೆ ಮೊದಲೇ ಗೊತ್ತಿತ್ತು ಎಂದಿದ್ದರು. ಆ ಮಾತು ಕೇಳಿಸಿಕೊಂಡ ವಿಕಾಸ್ ಆಕೆಯನ್ನು ಕೆಣಕಿದ್ದರು. ಅದೇನ್ ಮಾತು ಅಂತ ಹೇಳ್ತೀಯ ರಾಧಾ, ರೈತರ ಆಂದೋಲನ ನಡೀತೆ ಅಂತ ನಿನಗೆ ಮೊದಲೇ ಗೊತ್ತಿತ್ತಾ? ಬೇರೆಯವರ ಮುಂದೆ ಮಾತನಾಡುವಾಗ ಏನ್ ಮಾತನಾಡಬೇಕು ಅಂತ ಯೋಚಿಸಿ ಮಾತನಾಡು. ಹೀಗಾಗುತ್ತೆ ಅಂತ ನನಗೆ ಮೊದಲೇ ಗೊತ್ತಿತ್ತು. ಎಷ್ಟೋ ಸಲ ವಿಕಾಸ್ ಹೆಂಡತಿಯ ಮಾತುಗಳಿಂದಾಗಿ ಸಹೋದ್ಯೋಗಿಗಳ ಮುಂದೆ ಅಪಹಾಸ್ಯಕ್ಕೀಡಾಗುತ್ತಿದ್ದರು. ಅಮ್ಮ ಇದ್ದಾಗ ತಮ್ಮ ಗೆಳತಿಯರು ಯಾರೂ ಬರದ ಹಾಗೆ ಎರಡೂ ಹೆಣ್ಣು ಮಕ್ಕಳು ಎಚ್ಚರ ವಹಿಸ್ತಾ ಇದ್ರು. ವಿಕಾಸ್ ಖಾಸಗಿ ಕಂಪನಿಯೊಂದರಲ್ಲಿ ಮ್ಯಾನೇಜರ್. ಆದರೆ ರಾಧಾ ಬಹಳ ಜಿಪುಣರಾಗಿದ್ದರು. ಮಾತಿನಲ್ಲಿ ಬಹಳ ತೀಕ್ಷ್ಣವಾಗಿದ್ದರು. ಅವರಿಗೆ ತಮ್ಮ ಜ್ಞಾನದ ಬಗ್ಗೆ ಬಹಳ ಹೆಮ್ಮೆ ಇತ್ತು. ಅದು ಬೇರೆಯವರ ದೃಷ್ಟಿಯಲ್ಲಿ ಮೂರ್ಖತೆಯಲ್ಲಿ ಬದಲಾಗಿತ್ತು. ಮರುದಿನ ರಾಧಾ ಸಂಗೀತಳಿಗೆ ಫೋನ್ ಮಾಡಿ, ನೀನು ಮದುವೆಯಾಗಿ ಹೊರಟು ಹೋದರೆ ನಿನ್ನ ಸಾಲ ತೀರಿಸುವವರು ಯಾರು ಎಂದು ನೇರವಾಗಿ ಹೇಳಿದರು. ನಾನು ಭಾರತಕ್ಕೆ ಬಂದ ಬಳಿಕ ಕೆಲಸಕ್ಕೆ ಹೋಗಿ ಸಾಲವನ್ನು ತೀರಿಸ್ತೀನಿ. ನಾನು ಸಿಂಗಾಪುರದಿಂದ ಬೆಂಗಳೂರಿಗೆ ಬರ್ತೀನಿ, ಆಗಲೇ ನಿಮಗೆ ಆದಿತ್ಯನನ್ನು ಭೇಟಿ ಮಾಡಿಸ್ತೀನಿ ಎಂದಳು ಸಂಗೀತ. ರಾಧಾ ಯಾವುದೇ ಉತ್ಸಾಹ ತೋರಿಸಲಿಲ್ಲ. ಸಂಗೀತ ಉದಾಸಭರಿತಳಾಗಿ ಫೋನ್ ಇಟ್ಲು. ಸಂಗೀತ ಮತ್ತು ಆದಿತ್ಯರನ್ನು ಏರ್ಪೋರ್ಟ್ನಿಂದ ಕರೆತರಲು ವಿಕಾಸ್ ಹೋಗಲಿದ್ದರು. ವಿಕಾಸ್ ಆಫೀಸ್ನಿಂದ ನೇರವಾಗಿ ಏರ್ಪೋರ್ಟ್ಗೆ ಹೋಗುವುದು, ತಡರಾತ್ರಿ ಎಲ್ಲರೂ ಸೇರಿ ಮನೆಗೆ ಬರುವುದು, ಮನೆಯಲ್ಲಿಯೇ ಎಲ್ಲರೂ ಕೂಡಿ ಡಿನ್ನರ್ ಮಾಡುವುದೆಂದು ನಿರ್ಧಾರವಾಗಿತ್ತು. ಆದಿತ್ಯ ಪ್ರಥಮ ಭೇಟಿಯಲ್ಲಿಯೇ ಇಷ್ಟವಾದ. ಆದರೆ ರಾಧಾಗೆ ಮನಸ್ಸಿನಲ್ಲಿ ಒಂದು ಬೇಸರ ಇತ್ತು. ಮಗಳನ್ನು ಓದಲೆಂದು ಕಳುಹಿಸಿದ್ದೆ, ಅವಳು ಹುಡುಗನನ್ನು ಆಯ್ಕೆ ಮಾಡಿಕೊಂಡು ಬಂದ ಬಗ್ಗೆ ಅವಳ ಮೇಲೆ ಆಕೆಗೆ ಕೋಪ ಇತ್ತು. ಪತಿ ಈಗಾಗಲೇ ಆದಿತ್ಯನನ್ನು ಭಾವಿ ಅಳಿಯನೆಂದು ಭಾವಿಸಿರುವ ಬಗೆಗೂ ಸಿಟ್ಟಿತ್ತು. ಆದಿತ್ಯನ ತಂದೆಗೆ ಮೈಸೂರಿನಲ್ಲಿ ದೊಡ್ಡ ಬಿಸ್ನೆಸ್ ಇದೆ. ಅವರದು ಬಹುದೊಡ್ಡ ಕುಟುಂಬ, ಇಬ್ಬರೇ ಮಕ್ಕಳು. ಅದರಲ್ಲಿ ಆದಿತ್ಯ ಮೊದಲನೆಯವನು, ಅಭಯ್ ಎರಡನೆಯವನು. ಅವನಿನ್ನೂ ಓದ್ತಾ ಇದ್ದಾನೆಂದು ಸಂಗೀತ ಫೋನ್ನಲ್ಲೇ ಹೇಳಿದ್ದಳು. ಆದಿತ್ಯನ ಜೊತೆ ಮಾತನಾಡಿದ ಬಳಿಕ ರಾಧಾರಿಗೆ ಅವನಲ್ಲಿ ಯಾವುದೇ ಲೋಪ ಕಂಡುಹಿಡಿಯಲು ಸಾಧ್ಯವಿರಲಿಲ್ಲ. ಆದರೂ ಮಗಳು ತನಗಾಗಿ ಹುಡುಗನನ್ನು ಆಯ್ಕೆ ಮಾಡಿಕೊಂಡಿದ್ದು ಅವರಿಗೆ ಸಹಿಸಿಕೊಳ್ಳಲು ಆಗ್ತಾ ಇರಲಿಲ್ಲ.
ವಿಕಾಸ್ಗೆ ಆದಿತ್ಯ ಬಹಳ ಇಷ್ಟವಾಗಿದ್ದ. ಅವನ ಜೊತೆ ಅದೆಷ್ಟು ಚೆನ್ನಾಗಿ ಬೆರೆಯುತ್ತಿದ್ದನೆಂದರೆ ಅವನು ತನ್ನ ಕುಟುಂಬದ ಸದಸ್ಯನೇ ಎಂಬಂತೆ. ಡಿನ್ನರ್ ಸಮಯದಲ್ಲಿ ಸಂಗೀತ, ಅಮ್ಮ, ನಾವು ಇವತ್ತು ರಾತ್ರಿಯೇ ಮೈಸೂರಿಗೆ ಹೋಗಲಿದ್ದೇವೆ. ಅವನ ತಾಯಿ ತಂದೆ ನಮ್ಮನ್ನು ಸ್ವಾಗತಿಸಿ ಕರೆದುಕೊಂಡು ಹೋಗಲು ರೈಲು ನಿಲ್ದಾಣಕ್ಕೆ ಬರಲಿದ್ದಾರೆ. ನಾನು ಬಹಳ ಬೇಗ ಅಲ್ಲಿಂದ ವಾಪಸ್ ಬರ್ತೀನಿ ಎಂದು ಹೇಳಿದಳು. ನೀನು ನಮ್ಮನ್ನು ಕೇಳದೆಯೇ ನೀನಾಗಿಯೇ ಮದುವೆಯಾಗಲಿರುವ ಹುಡುಗನ ಮನೆಗೆ ಹೋಗ್ತಾ ಇದೀಯಾ ಅಂತ ನನಗೆ ಗೊತ್ತಿತ್ತು, ಈಗ ಗೊತ್ತಾಗುತ್ತೆ ಎಂದರು ರಾಧಾ. ವಿಕಾಸ್ ಆದಿತ್ಯನ ಉಪಸ್ಥಿತಿಯನ್ನು ಗಮನದಲ್ಲಿಟ್ಟುಕೊಂಡು ಪರಿಸ್ಥಿತಿಯನ್ನು ಸಂಭಾಳಿಸುತ್ತಾ, ನಿನಗೆ ಈ ವಿಷಯ ಮೊದಲೇ ಗೊತ್ತಿದ್ದದ್ದು ಒಳ್ಳೆಯದೇ ಆಯ್ತು ಬಿಡು, ನೀನು ಮಗಳನ್ನು ಎಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಂಡಿರುವೆ ಎಂದರು. ಸಂಗೀತ ಅಮ್ಮನ ಮಾತುಗಳ ಬಗ್ಗೆ ಗಮನವನ್ನೇ ಕೊಟ್ಟಿರಲಿಲ್ಲ. ಯುವ ಹೃದಯಗಳು ಕನಸುಗಳಲ್ಲಿ ಮುಳುಗಿ ಹೋಗಿದ್ದವು. ಇಬ್ಬರು ಪರಸ್ಪರ ದೃಷ್ಟಿ ಹರಿಸುತ್ತಾ ಮುಗುಳ್ನಗ್ತಾ ಇದ್ರು. ಆ ದೃಶ್ಯ ವಿಕಾಸ್ಗೆ ಬಹಳ ಇಷ್ಟವಾಗಿತ್ತು. ರಾತ್ರಿ ಇಬ್ಬರೇ ಇದ್ದಾಗ ರಾಧಾ ಈ ಬಗ್ಗೆ ಗೊಣಗಾಡುತ್ತಿದ್ದರು. ವಿಕಾಸ್ ಹೆಂಡತಿಯನ್ನು ತರಾಟೆಗೆ ತೆಗೆದುಕೊಳ್ಳುತ್ತಾ, ನೀನು ಒಳ್ಳೆಯ ವಿಷಯಕ್ಕಾದರೂ ಸಂತೋಷ ಪಡುವುದನ್ನು ಕಲ್ತುಕೋ. ಸಂಗೀತ ಅಷ್ಟೊಂದು ಒಳ್ಳೆಯ ಹುಡುಗನನ್ನು ಆಯ್ಕೆ ಮಾಡಿದ್ದಾಳೆ. ಅವಳು ನಿಜಕ್ಕೂ ಬಹಳ ತಿಳುವಳಿಕೆಯುಳ್ಳವಳು. ಅವನ ಬಗ್ಗೆ ಚೆನ್ನಾಗಿ ತಿಳಿದುಕೊಂಡೇ ನಮಗೆ ಭೇಟಿ ಮಾಡಿಸಲು ಕರೆದುಕೊಂಡು ಬಂದಿದ್ದಾಳೆ ಎಂದರು. ಅವಳು ಮದುವೆ ಮಾಡಿಕೊಂಡು ಪಶ್ಚಾತ್ತಾಪ ಪಡ್ತಾಳೆ. ಅವಳು ಯಾರೊಂದಿಗೂ ಹೊಂದಾಣಿಕೆ ಮಾಡಿಕೊಳ್ಳುವುದಿಲ್ಲ. ಅವಳಿಗೆ ಏನೊಂದು ಕೆಲಸ ಕಾರ್ಯನೂ ಗೊತ್ತಿಲ್ಲ. ಅವಳಿಗೆ ಗೊತ್ತಿರುವುದು ಕೇವಲ ಸುತ್ತಾಡುವುದು. ಆಗ ಗೊತ್ತಾಗುತ್ತೆ ಅವಳಿಗೆ ಮದುವೆ ಮಾಡಿಕೊಂಡು ತಪ್ಪು ಮಾಡಿದೆ ಎಂದು ಅಳುತ್ತಾ ಕೂರ್ತಾಳೆ ಎಂದರು ಕೋಪದಲ್ಲಿ. ವಿಕಾಸ್ಗೂ ಕೋಪ ಬಂತು. ನೀನೆಂತ ತಾಯಿ, ಮಗಳ ಬಗ್ಗೆ ಈ ರೀತಿ ಕೆಟ್ಟದಾಗಿ ಯೋಚಿಸ್ತೀಯಲ್ಲ, ನಿನ್ನ ಬಗ್ಗೆ ನನಗೆ ನಾಚಿಕೆ ಆಗುತ್ತೆ ಎಂದರು. ಸಂಗೀತಾಳಿಗೆ ಅಮ್ಮನ ಮನಸ್ಥಿತಿ ಚೆನ್ನಾಗಿ ಗೊತ್ತಿತ್ತು. ಅವಳು ಒಳಗೊಳಗೆ ಬಹಳ ದುಃಖಿತಳಾಗುತ್ತಿದ್ದಳು. ಅವಳು ಆದಿತ್ಯನನ್ನು ಬಹಳ ಪ್ರೀತಿಸ್ತಾ ಇದ್ಲು. ಅವನೊಂದಿಗೆ ಮದುವೆಯಾಗಲು ನಿರ್ಧರಿಸಿದ್ದಳು. ಆದರೆ ತಾಯಿ ಈ ಬಗ್ಗೆ ಒಳ್ಳೆಯ ರೀತಿಯಲ್ಲಿ ಯೋಚಿಸುವುದಿಲ್ಲ ಎಂದು ಅವಳಿಗೆ ಗೊತ್ತಿತ್ತು. ಮರುದಿನ ಪ್ರಿಯಾಳ ಫೋನ್ ಬಂತು. ಸಂಗೀತಳ ಬಗ್ಗೆ ಅವಳು ಬಹಳ ಖುಷಿಯಾಗಿದ್ದಳು. ಆದಿತ್ಯ ಬಹಳ ಒಳ್ಳೆಯ ಕುಟುಂಬದ ಹುಡುಗ, ಹಾಗೆಂದೇ ಅವಳು ಅವನನ್ನು ಮದುವೆಯಾಗುವ ನಿರ್ಧಾರಕ್ಕೆ ಬಂದಿದ್ದಾಳೆ. ನಾವಾಗಿಯೇ ಹುಡುಕಿದ್ದರೂ ಅವಳಿಗೆ ಇಂತಹ ಒಳ್ಳೆಯ ಹುಡುಗ ಸಿಗ್ತಾ ಇರಲಿಲ್ಲ ಎಂದು ಸಂತೋಷದಿಂದ ಹೇಳಿದ್ಲು. ನೀನು ಅವಳ ಪರ ತುತ್ತೂರಿ ಊತ್ತೀಯ ಅಂತ ನನಗೆ ಮೊದಲೇ ಗೊತ್ತಿತ್ತು ಎಂದು ರಾಧಾ ಗುಡುಗಿದರು. ಓಹೋ ಅಮ್ಮ, ನಿನಗೆ ಪ್ರತಿಯೊಂದು ವಿಷಯ ಮೊದಲೇ ಗೊತ್ತಿರುತ್ತಲ್ಲ, ಅದರ ಬಗ್ಗೆ ನಮಗೆ ಯೋಚನೆ ಆಗ್ತಾ ಇರುತ್ತದೆ. ಯಾರಾದರೂ ಹೇಳುವುದನ್ನು ತಾಳ್ಮೆಯಿಂದ ಕೇಳಿಸಿಕೊಳ್ಳಿ ಅಮ್ಮ ಎಂದಳು. ಪ್ರಿಯಾಳ ಫೋನ್ ಕಟ್ಟಾಗ್ತಾ ಇದ್ದಂತೆ ಇತ್ತ ಕಡೆಯಿಂದ ಸಂಗೀತ ಫೋನ್ ಮಾಡಿ ಆದಿತ್ಯನ ತಾಯಿ ತಂದೆಯರ ಜೊತೆ ಮಾತನಾಡಿಸಿದಳು. ವಿಕಾಸ್ಗೆ ಅವರಿಬ್ಬರ ಸ್ವಭಾವ ಬಹಳ ಇಷ್ಟವಾಯಿತು. ಆದಿತ್ಯನ ತಾಯಿ ತಂದೆಗೆ ಸಂಗೀತಳನ್ನು ಭೇಟಿಯಾಗಿ ಬಹಳ ಖುಷಿಯಾಗಿತ್ತು. ಅವಳು ಎಷ್ಟು ಸಾಧ್ಯವೋ ಅಷ್ಟು ಬೇಗ ಅವಳನ್ನು ತಮ್ಮ ಸೊಸೆಯಾಗಿ ಮಾಡಿಕೊಳ್ಳಲು ಇಚ್ಛಿಸಿದ್ದರು. ವಿಕಾಸ್ ಕೂಡ ಈ ಮದುವೆಗೆ ತಮ್ಮ ಒಪ್ಪಿಗೆ ಸೂಚಿಸಿದಾಗ ಆದಿತ್ಯನ ತಂದೆ, ನೀವು ಒಂದ್ಸಲ ಬಂದು ನಮ್ಮ ಮನೆ ನೋಡಿ ಖಾತ್ರಿ ಮಾಡಿಕೊಳ್ಳಿ. ಸಂಗೀತ ನಮ್ಮ ಮನೆಯಲ್ಲಿ ಖುಷಿಯಾಗಿರುತ್ತಾಳೆ ಎನ್ನುವುದು ನಿಮಗೆ ಗೊತ್ತಾಗಬೇಕು ಎಂದು ಹೇಳಿದ್ದನ್ನು ಕೇಳಿ ವಿಕಾಸ್ಗೆ ಬಹಳ ಖುಷಿಯಾಯಿತು. ನಾವು ಆದಷ್ಟು ಬೇಗನೆ ಬರುತ್ತೇವೆ ಎಂದು ಅವರಿಗೆ ಹೇಳಿದರು. ಎರಡೂ ಕುಟುಂಬಗಳು ಈಗ ಮುಂದಿನ ಕಾರ್ಯಕ್ರಮದಲ್ಲಿ ಮಗ್ನರಾದರು. ಸಂಗೀತ 2 ದಿನಗಳಲ್ಲಿ ವಾಪಸ್ ಬಂದ್ಲು. ಅವಳು ಬ್ಯಾಗ್ ತೆರೆದು ಸಾಕಷ್ಟು ಗಿಫ್ಟ್ಗಳನ್ನು ತೋರಿಸುತ್ತಾ, ಅಮ್ಮ, ಅಪ್ಪ, ಇಲ್ನೋಡಿ, ಅವರು ನನಗೆ ಉಡುಗೊರೆಗಳ ಸುರಿಮಳೆಯನ್ನೇ ಸುರಿಸಿದ್ದಾರೆ. ಅವರು ಎಷ್ಟೊಂದು ಪ್ರೀತಿಯಿಂದ ನೋಡಿಕೊಂಡರೆಂದರೆ ಅದರ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆಯೇ. ನನಗೆ ಬಹಳ ಖುಷಿಯಾಯಿತು ಎಂದಳು. ರಾಧಾ ಎಲ್ಲವನ್ನೂ ನೋಡಿದರು, ಆದರೆ ಅದರ ಬಗ್ಗೆ ಏನೂ ಹೇಳಲಿಲ್ಲ. ತಮ್ಮ ಕೋಣೆಗೆ ಹೊರಟು ಹೋದರು. 10 ದಿನಗಳ ಬಳಿಕ ಸಂಗೀತ ಹೊರಟು ಹೋದ್ಲು. ಅವಳ ಕೋರ್ಸ್ ಮುಗಿದಿತ್ತು. ಅವಳಿಗೆ ಅಲ್ಲಿಯೇ ಯಾವುದಾದ್ರೂ ಜಾಬ್ ಹುಡುಕ್ಬೇಕಿತ್ತು. ಆದಿತ್ಯ ಈಗ ಮೈಸೂರಿನಲ್ಲಿಯೇ ತನ್ನ ಕುಟುಂಬದ ವ್ಯವಹಾರ ನೋಡಿಕೊಳ್ಳುವ ಯೋಜನೆ ಮಾಡಿದ್ದ. ಆದಿತ್ಯನ ತಂದೆ ಅನಿಲ್ ಹಾಗೂ ತಾಯಿ ಮಧು ಬೆಂಗಳೂರಿಗೆ ಬಂದು ಹೋಟೆಲ್ನಲ್ಲಿ ಉಳಿದುಕೊಂಡು ವಿಕಾಸ್ ಮತ್ತು ರಾಧಾರನ್ನು ಭೇಟಿಯಾಗಲು ಬಂದರು. ಅವರ ಅದ್ಭುತ ಉತ್ಸಾಹ, ದಾಂಪತ್ಯ ಪ್ರೀತಿ ಕಂಡು ರಾಧಾ ಅಚ್ಚರಿಗೊಂಡ್ರು. ಅವರು ವಿಕಾಸ್ ಹಾಗೂ ರಾಧಾರಿಗಾಗಿ ಸಾಕಷ್ಟು ಗಿಫ್ಟ್ಗಳನ್ನು ತಂದಿದ್ದರು. ರಾಧಾ ಮಾಡಿದ ಅಡುಗೆಯ ಸವಿ ಸವಿದು ಅವರನ್ನು ಮನಸಾರೆ ಹೊಗಳಿದರು. ಅವರ ಮಾತು ಕೇಳಿಸಿಕೊಂಡು ರಾಧಾ, ಆದರೆ ನಮ್ಮ ಸಂಗೀತಾಗೆ ಏನೂ ಮಾಡಲು ಬರುವುದಿಲ್ಲ. ನಾವು ನಿಮಗೆ ಮೊದಲೇ ಹೇಳಲಿಲ್ಲ ಅಂತ ನೀವು ಅಂದ್ಕೋಬಾರ್ದು. ಅದಕ್ಕೆ ನಾನು ನಿಮಗೆ ಮೊದಲೇ ಈ ವಿಷಯ ತಿಳಿಸ್ತಾ ಇದ್ದೇನೆ ಎಂದರು. ಆದಿತ್ಯನ ತಾಯಿ ನಗುತ್ತಲೇ, ಸಂಗೀತ ಬಹಳ ಮುದ್ದಾದ ಹುಡುಗಿ, ಅವಳೇ ತನಗೇನು ಬರುವುದಿಲ್ಲ ಎಂದು ನಮಗೆ ಹೇಳಿದಳು. ಅಂದಹಾಗೆ ನಮ್ಮನೆಯಲ್ಲಿ ಅಡುಗೆ ಮಾಡುವ ಅವಶ್ಯಕತೆಯೇ ಇಲ್ಲ. ನಮ್ಮನೆಯಲ್ಲಿ ಇಬ್ಬರು ಅಡುಗೆಯವರಿದ್ದಾರೆ. ಅಡುಗೆ ಮನೆಗೆ ನಾನೂ ಸಹ ಹೋಗುವುದಿಲ್ಲ. ಇಂದಿನ ಕಾಲದ ಹುಡುಗಿಯರು ತಮ್ಮ ಕೆರಿಯರ್ ರೂಪಿಸಿಕೊಳ್ಳಲು ಕಷ್ಟಪಡ್ತಾರೆ. ಅವಶ್ಯಕತೆ ಬಿದ್ದಾಗ ಅವರು ಎಲ್ಲವನ್ನೂ ಮಾಡಲು ಕಲಿತಾರೆ. ಸಂಗೀತ ಅಲ್ಲಿ ಒಬ್ಳೇ ಇದ್ದಾಳೆಂದರೆ ಅವಳು ಬಹಳಷ್ಟನ್ನು ಮಾಡಲು ಕಲ್ತಿರ್ತಾಳೆ ಎಂದರು. ರಾಧಾ ಮೌನವಾಗಿ ಇದ್ದರು. ಅನಿಲ್ ಹಾಗೂ ಮಧು ಇರುವಷ್ಟು ಹೊತ್ತು ಚೆನ್ನಾಗಿ ಸಮಯ ಕಳೆದರು. ಅವರು ಹೊರಟು ನಿಂತಾಗ ಅವರಿಗೂ ಗಿಫ್ಟ್ ಕೊಟ್ಟು ಕಳುಹಿಸಿದ್ರು. ಮುಂದಿನ ವಾರ ವಿಕಾಸ್ ಹಾಗೂ ರಾಧಾ ಮೈಸೂರಿಗೆ ಹೋಗುವುದೆಂದು ನಿರ್ಧಾರವಾಯಿತು. ಆಗಲೇ ನಿಶ್ಚಿತಾರ್ಥ ಮಾಡುವುದು ಹಾಗೂ ಸಂಗೀತಳನ್ನು ಕರೆಸಿಕೊಳ್ಳುವುದು ಎಂದು ತೀರ್ಮಾನಿಸಲಾಯಿತು. ಆ ವಿಷಯ ಕೇಳಿ ರಾಧಾಗೆ ವಿಪರೀತ ಕೋಪ ಬಂತು. ಅವಳು ಈಗಷ್ಟೇ ಹೋಗಿದ್ದಾಳಲ್ಲ, ಅವಳನ್ನು ಮತ್ತೆ ಕರೆಸಿಕೊಳ್ಳುವುದಾ? ಬರುವ ಖರ್ಚನ್ನು ಮತ್ತೆ ನಾವು ಭರಿಸಬೇಕಾ ಎಂದು ಪತಿಯನ್ನು ಕೇಳಿದರು. ಸಂಗೀತ ಅಪ್ಪನಿಂದ ಈ ವಿಷಯ ತಿಳಿದುಕೊಂಡು ಫೋನ್ ಮಾಡಿ, ಅಮ್ಮ, ನೀವು ಟಿಕೆಟ್ ಬಗ್ಗೆ ಚಿಂತೆ ಮಾಡಬೇಡಿ, ಆದಿತ್ಯ ನನಗೆ ಆಗಲೇ ಟಿಕೆಟ್ ಬುಕ್ ಮಾಡಿ ಕಳುಹಿಸಿಕೊಟ್ಟಿದ್ದಾರೆ ಎಂದು ಹೇಳಿದಳು.
ಅವರು ಮದುವೆಗೆ ಇಷ್ಟು ಆತುರ ತೋರ್ತಾ ಇರುವುದನ್ನು ನೋಡಿದರೆ ಇದರಲ್ಲಿ ಏನೋ ಗೊಂದಲವಿದೆ ಅನಿಸುತ್ತೆ. ಅಷ್ಟು ದೊಡ್ಡ ಮನೆತನದ ಕುಟುಂಬ ಸಂಗೀತಾಳನ್ನು ಸೊಸೆಯಾಗಿ ಸ್ವೀಕರಿಸುವುದು ನನಗೆ ಸಂದೇಹಕ್ಕೆ ಎಡೆ ಮಾಡಿಕೊಡುತ್ತಿದೆ. ಅದರ ಬಗ್ಗೆ ಆಮೇಲೆ ಗೊತ್ತಾಗೇ ಆಗುತ್ತೆ ಎಂದು ಗೊಣಗಾಡಿದರು. ಗೊಂದಲ ಸಂದೇಹ ಬೇರೆಲ್ಲೂ ಇಲ್ಲ, ಎಲ್ಲ ನಿನ್ನ ಮನಸ್ಸಿನಲ್ಲೇ ಇದೆ ಎಂದರು ವಿಕಾಸ್. ಸಂಗೀತ ನೇರವಾಗಿ ಮೈಸೂರಿಗೆ ಬಂದಿಳಿದಳು. ವಿಕಾಸ್ ಹಾಗೂ ರಾಧಾ ಕೂಡ ಅವಳ ಜೊತೆ ಸೇರ್ಕೊಂಡ್ರು. ಪ್ರಿಯಾ ತಾನು ನೇರವಾಗಿ ಮದುವೆಗೆ ಬರುವುದಾಗಿ ಹೇಳಿದ್ಲು. ಮೈಸೂರಿನ ಆದಿತ್ಯನ ವಿಶಾಲವಾದ ಬಂಗ್ಲೆ, ಅಲ್ಲಿ ಹಲವು ಕೆಲಸಗಾರರು ಇರುವುದನ್ನು ನೋಡಿ ರಾಧಾ ದಂಗಾಗಿ ಹೋದ್ರು. ಅಲ್ಲಿದ್ದ ಪ್ರತಿಯೊಬ್ಬರ ಸ್ವಭಾವ ಅದೆಷ್ಟು ನಮ್ರತೆ ಸಹಜತೆಯಿಂದ ತುಂಬಿತ್ತೆಂದರೆ ಯಾರೊಬ್ಬರಲ್ಲೂ ಗರ್ವ ಕಾಣಿಸ್ತಾ ಇರಲಿಲ್ಲ. ರಾಧಾರ ಸಹಜ ಸ್ವಭಾವ ಎಂಬಂತೆ ಅದರಲ್ಲಿಯೂ ಲೋಪದೋಷ ಹುಡುಕಲು ನೋಡಿದ್ರು. ಆದರೆ ಯಾವುದೊಂದು ಲೋಪ ಕಾಣಿಸ್ಲಿಲ್ಲ. ಆದಿತ್ಯನ ತಾಯಿ ಮಧು ಹಾಗೂ ಸಂಗೀತ ಫೋನ್ನಲ್ಲಿಯೇ ಸಂಪರ್ಕದಲ್ಲಿದ್ದುಕೊಂಡು ನಿಶ್ಚಿತಾರ್ಥದ ಪೋಷಕಗಳನ್ನು ಖರೀದಿಸಿದ್ದರು. ಆ ಬಗ್ಗೆ ತಿಳಿದ ರಾಧಾ ಚಕಿತರಾದರು. ಆದಿತ್ಯನ ತಂದೆ ಅಭಯ್ ಸಂಗೀತಾಳ ಜೊತೆ ತಮಾಷೆ ಮಾಡುವುದರಲ್ಲಿ ಮಗ್ನರಾಗಿದ್ದರು. ವಿಕಾಸ್ ಹಾಗೂ ರಾಧಾರಿಗಾಗಿ ಗೆಸ್ಟ್ ರೂಮ್ ಬುಕ್ ಮಾಡಲಾಗಿತ್ತು. ಅನಿಲ್ ಹಾಗೂ ಮಧು ಅವರ ಚಿರಪರಿಚಿತರು ಸೇರಿದಂತೆ ಸುಮಾರು 100 ಜನರ ಸಮ್ಮುಖದಲ್ಲಿ ನಿಶ್ಚಿತಾರ್ಥ ಕಾರ್ಯಕ್ರಮ ಜರುಗಿತು. ವಿಕಾಸ್ ಖರ್ಚು ಹಂಚಿಕೊಳ್ಳುವ ಬಗ್ಗೆ ಪ್ರಸ್ತಾಪಿಸಿದಾಗ ಅನಿಲ್ ಕೈ ಜೋಡಿಸಿ, ನಮಗೆ ನಿಮ್ಮಿಂದ 1 ರೂಪಾಯಿ ಕೂಡ ಬೇಕಿಲ್ಲ. ಸಂಗೀತ ನಮ್ಮ ಮನೆಗೆ ಬರ್ತಾ ಇರುವುದೇ ನಮಗೆ ಖುಷಿ. ಎಲ್ಲ ಖರ್ಚನ್ನು ನಮಗೆ ಮಾಡಲು ಬಿಡಿ ಎಂದು ವಿನಯದಿಂದ ಕೇಳಿದರು. ರಾಧಾ ವಿಕಾಸ್ ಕಿವಿಯಲ್ಲಿ, ಇಷ್ಟೊಂದು ಒಳ್ಳೆಯವರಾಗಿ ತೋರಿಸ್ಕೊಳ್ತಾ ಇದ್ದಾರೆ, ಇಂಥವರ ಬಣ್ಣ ಆಮೇಲೆ ಬಯಲಾಗುತ್ತೆ, ಆಗ ವಿಷಯ ಏನು ಅಂತ ಗೊತ್ತಾಗುತ್ತೆ ಎಂದು ಮೆಲ್ಲನೆ ಉಸುರಿದರು. ಸಮೀಪದಲ್ಲಿಯೇ ಕುಳಿತಿದ್ದ ಸಂಗೀತಾಳಿಗೆ ಅಮ್ಮ ಹೇಳಿದ್ದು ಕೇಳಿಸಿತು. ಅವಳು, ಅಮ್ಮ, ನಿಮ್ಮ ಮಾತಿಗೂ ಒಂದು ಮಿತಿ ಇರಲಿ. ಅಷ್ಟೊಂದು ಒಳ್ಳೆಯ ಜನರ ಬಗ್ಗೆ ನಿಮಗೆ ಹೀಗೆ ಹೇಳಲು ಮನಸ್ಸಾದರೂ ಹೇಗೆ ಬರುತ್ತೆ? ನನ್ನ ಬಟ್ಟೆ ಆಭರಣ ಎಲ್ಲವನ್ನು ಆದಿತ್ಯನ ಮಮ್ಮಿಯೇ ಕೊಡಿಸಿದ್ದಾರೆ. ನಿಮಗೆ ಏನೊಂದನ್ನು ಖರೀದಿಸಲು ಅವಕಾಶ ಕೊಡಲಿಲ್ಲ. ಈಗ ಮದುವೆಗೂ ಸಂಪೂರ್ಣ ಶಾಪಿಂಗ್ ಮಾಡಲು ಸಿದ್ಧತೆ ನಡೆಸಿದ್ದಾರೆ. ಇಂಥದ್ರಲ್ಲಿ ನಿಮ್ಮ ಮಾತು ಚೇಚೆ, ಬಹಳ ಬೇಜಾರಾಗುತ್ತೆ ಎಂದಳು ಸ್ವಲ್ಪ ಸಿಡುಕಿನಿಂದ. ನಿನ್ಗೇನು ಗೊತ್ತಿದೆ, ನಿಮ್ಮಂಥ ಹುಡುಗಿಯರು ಆಮೇಲೆ ಅಳುತ್ತಾ ಕೂರ್ತೀರಿ ಅಷ್ಟೇ, ಆಗ ಗೊತ್ತಾಗುತ್ತೆ. ಸಂಗೀತಾಳಿಗೆ ಅಮ್ಮನ ಮಾತು ಕೇಳಿ ಅಳುವೇ ಬಂದು ಬಿಟ್ಟಿತು. ಅವಳು ಅಳ್ತಾ ಇರುವುದನ್ನು ನೋಡಿ ವಿಕಾಸ್ ಅವಳನ್ನು ತಬ್ಬಿಕೊಂಡು ಸಮಾಧಾನ ಪಡಿಸುತ್ತಾ, ಸಂಗೀತ ದುಃಖಿಸಬೇಡ, ನಿನ್ನ ಅಮ್ಮನಿಗೆ ಸ್ವಲ್ಪ ಹೆಚ್ಚೆ, ಎಲ್ಲ ಮೊದಲೇ ಗೊತ್ತಿರುತ್ತದೆ, ನೀನೇನು ಯೋಚಿಸಬೇಡ ಎಂದರು. ವಿಕಾಸ್ ಮತ್ತು ಸಂಗೀತಾಳಿಗೆ ರಾಧಾ ಬಗ್ಗೆ ಬೇಸರವಿತ್ತು. ಆದರೆ ಇದು ರಾಧಾರ ಮೇಲೆ ಯಾವುದೇ ಪರಿಣಾಮ ಬೀಳಲಿಲ್ಲ. ಕಾರ್ಯಕ್ರಮ ಮುಗಿದ ಬಳಿಕ ಎಲ್ಲರೂ ಕೂಡಿ ಕುಳಿತರು. ಆಗ ಮಧು, ನಾನು ನಿಮ್ಮೊಂದಿಗೆ ಒಂದಿಷ್ಟು ತುರ್ತು ವಿಚಾರ ತಿಳಿಸಬೇಕಿದೆ ಎಂದರು. ಅದನ್ನು ಕೇಳಿ ರಾಧಾ, ನಾನು ನಿಮಗೆ ಹೇಳಿದ್ನಲ್ಲ, ಅದೇ ಇರಬಹುದು ಎಂದು ಗಂಡನತ್ತ ಸನ್ನೆ ಮಾಡುತ್ತಾ ಮಧುಗೆ, ಹೇಳಿ ಹೇಳಿ ಏನು ವಿಷಯ ಎಂದರು ಕಾತುರತೆಯಿಂದ.
ನೋಡಿ, ನಮಗೆ ಹಣದ ಕೊರತೆ ಏನಿಲ್ಲ. ನಮ್ಮದೇನಿದ್ರೂ ಮಕ್ಕಳ ಖುಷಿಯಲ್ಲಿ ಖುಷಿ ಕಾಣಬೇಕಿದೆ. ನಮ್ಮಿಚ್ಛೆ ಏನೆಂದರೆ ಈ ಮದುವೆಯನ್ನು ಬೇಗ ಮಾಡಿ ಮುಗಿಸಬೇಕು. ಆಗ ಮನೆಯಲ್ಲಿ ವಿಶಿಷ್ಟ ಬೆಳಕು ಮೂಡುತ್ತದೆ. ನನಗೆ ಹೆಣ್ಣು ಮಕ್ಕಳಿಲ್ಲ. ಸಂಗೀತಾಳ ಜೊತೆಗೆ ಇರುವ ಇಚ್ಛ ಪ್ರಬಲವಾಗುತ್ತಿದೆ. ನನಗೆ ಬಹಳ ಕಾಯುವುದಕ್ಕೆ ಆಗುವುದಿಲ್ಲ. ನಾವು ಅದಕ್ಕಾಗಿ ಎಲ್ಲ ಸಿದ್ಧತೆ ಮಾಡಿಕೊಳ್ಳುತ್ತೇವೆ. ಸಂಗೀತ ತನ್ನ ಎಜುಕೇಷನ್ಗಾಗಿ ತೆಗೆದುಕೊಂಡ ಸಾಲವನ್ನು ನಾವೇ ತೀರಿಸ್ತೇವೆ. ಅವಳು ನಮ್ಮ ಬಿಸ್ನೆಸ್ ನೋಡ್ಕೊಂಡು ಹೋದರೆ ಸಾಕು. ಅವಳು ಒಬ್ಬಳೇ ಎಲ್ಲೆಲ್ಲೋ ಉಳಿದುಕೊಂಡು ಉದ್ಯೋಗ ಮಾಡುವ ಅಗತ್ಯ ಇಲ್ಲ. ಸಂಗೀತ ಆದಿತ್ಯ ಇಬ್ಬರೂ ಸೇರಿ ಬಿಸ್ನೆಸ್ ಮುಂದುವರಿಸಬೇಕು. ಜೊತೆಗೆ ಅವರು ನಮ್ಮೊಂದಿಗೆ ಇರಬೇಕು. ಇದಕ್ಕಿಂತ ನಮಗೆ ಹೆಚ್ಚೇನು ಬೇಕಿಲ್ಲ ಎಂದರು. ವಿಕಾಸ್ ಕೈ ಮುಗಿಯುತ್ತಾ, ನೀವು ಹೇಳಿದಂತೆ ಆಗಲಿ, ನಾವದಕ್ಕೆ ಸಿದ್ಧರಿದ್ದೇವೆ. ಸಂಗೀತಾಳ ಲೋನ್ ತೀರಿಸುವ ಬಗ್ಗೆ ನೀವು ಯೋಚಿಸಬೇಡಿ. ನಮ್ಮ ಒಂದು ಫ್ಲ್ಯಾಟ್ ಬಾಡಿಗೆಗೆ ಕೊಟ್ಟಿದ್ದೇವೆ. ಅದನ್ನು ಸಂಗೀತಾಳಿಗೆ ಕೊಡಲೆಂದೇ ಇನ್ವೆಸ್ಟ್ ಮಾಡಿದ್ದು. ಈಗ ಅದನ್ನು ಮಾರಿಬಿಡ್ತೇವೆ. ಆದ್ದರಿಂದ ಲೋನ್ ಚುಕ್ತ ಆಗುತ್ತದೆ. ನೀವು ಮದುವೆಗೆ ಯಾವ ಡೇಟ್ ಫಿಕ್ಸ್ ಮಾಡ್ತೀರೋ ಅದಕ್ಕೆ ನಮ್ಮ ಪರಿಪೂರ್ಣ ಒಪ್ಪಿಗೆ ಇದೆ ಎಂದರು. ಮಧು ಖುಷಿಯಿಂದ ಸಂಗೀತಾಳನ್ನು ತಪ್ಕೊಂಡು, ನನ್ನ ಪ್ರೀತಿಯ ಸೊಸೆ ಬಹುಬೇಗ ನಮ್ಮ ಮನೆ ತುಂಬುತ್ತಾಳೆ. ನೀನು ಸಿಂಗಾಪುರಕ್ಕೆ ಹೋಗಿ ನಿನ್ನ ವಸ್ತುಗಳನ್ನು ತೆಗೆದುಕೊಂಡು ಬಂದು ಬಿಡು. ಬೇಕೆಂದರೆ ನಿನ್ನ ಜೊತೆ ಆದಿತ್ಯನನ್ನು ಕೂಡ ಕರೆದುಕೊಂಡು ಹೋಗು ಎಂದರು. ಸಂಗೀತ ನಾಚ್ಕೊಂಡ್ಲು. ಅಭಯ್ ಕೂಡ ತಮಾಷೆ ಮಾಡಿದ. ಮುಂದಿನ ಕಾರ್ಯಕ್ರಮಗಳು ನಿರ್ಧಾರವಾಗುತ್ತಿದ್ದವು. ರಾಧಾರಿಗಂತೂ ಅಚ್ಚರಿ ಗಾಬರಿ. ಇದೆಲ್ಲ ಇಷ್ಟೊಂದು ಬೇಗ ಯಾಕೆ? ಇವರೆಲ್ಲ ಎಂತಹ ಜನ? ಯಾರಾದರೂ ಇಷ್ಟು ಒಳ್ಳೆಯವರಾಗಿರಲು ಹೇಗೆ ಸಾಧ್ಯ? ಬೆಂಗಳೂರಿಗೆ ವಾಪಸ್ಸಾಗುತ್ತಾ ಸಂಗೀತ ತಾಯಿಯನ್ನು, ಅಮ್ಮ ನಿಮಗೆ ಎಲ್ಲ ಸರಿ ಅನಿಸಿತು ಅಲ್ವೇ ಎಂದು ಕೇಳಿದಳು. ನೋಡೋಣ, ಆ ಕುಟುಂಬದವರು ಬಹಳ ಹೆಚ್ಚೇ ಒಳ್ಳೆಯವರು ಎನಿಸ್ತಾ ಇದ್ದಾರೆ. ಅಲ್ಲಿ ನೀನು ಎಷ್ಟು ಖುಷಿಯಾಗಿ ಇರ್ತೀಯೋ ನೋಡಬೇಕು, ಮುಂದೆ ಎಲ್ಲ ಗೊತ್ತಾಗುತ್ತೆ ಎಂದರು. ಸಂಗೀತ ಪುನಃ ಮೌನ ವಹಿಸಿದಳು. ರಾಧಾ ಪುನಃ, ಎಲ್ಲ ವಿಷಯಗಳನ್ನು ನೀವೊಬ್ಬರೇ ನಿರ್ಧಾರ ಮಾಡಿದ್ರಿ, ನನ್ನನ್ನು ಒಂದು ಮಾತು ಕೇಳಲಿಲ್ಲ ಎಂದು ಗಂಡನನ್ನು ದೂರಿದರು. ಕೇಳುವುದೇನಿದೆ, ನನಗೆ ಎಲ್ಲ ಸರಿಯಾಗಿದೆ ಅನಿಸಿತು, ಒಳ್ಳೆಯ ಜನ ಬೇರೆ ಎಂದರು ವಿಕಾಸ್. ಎರಡೂ ಕಡೆಯಿಂದ ಮದುವೆಯ ಸಿದ್ಧತೆಗಳು ಆರಂಭವಾದವು. 2 ತಿಂಗಳ ಬಳಿಕ ಮದುವೆ ನಿರ್ಧಾರವಾಗಿತ್ತು. ಪ್ರಿಯಾ ಕೂಡ ತನ್ನ ಕುಟುಂಬ ಸಮೇತ ಬರುವವಳಿದ್ದಳು. ಸಂಗೀತ ತನ್ನ ಉದ್ಯೋಗಕ್ಕೆ ರಾಜೀನಾಮೆ ಕೊಟ್ಲು. ಸಿಂಗಾಪುರ್ನಿಂದ ಎಲ್ಲವನ್ನು ಕ್ಲಿಯರ್ ಮಾಡಿಕೊಂಡು ವಾಪಸ್ಸಾದ್ಲು. ಮಧು ಸಂಗೀತಾಳಿಗೆ ಆಗಾಗ ಫೋನ್ ಮಾಡಿ ಅವಳ ಇಷ್ಟದಂತೆಯೇ ಎಲ್ಲ ಸಿದ್ಧತೆಗಳನ್ನು ಮಾಡಲು ಆರಂಭಿಸಿದರು. ಈ ಶ್ರೀಮಂತರು 4 ದಿನ ಒಳ್ಳೆಯವರಾಗಿ ತೋರಿಸ್ಕೋತಾರೆ, ಆಮೇಲೆ ಅವರ ನಿಜವಾದ ಬಣ್ಣ ಬಯಲಾಗುತ್ತದೆ. ಮೊದಮೊದಲು ಎಲ್ಲವೂ ಚೆನ್ನಾಗಿಯೇ ಕಾಣುತ್ತದೆ ಎಂದು ಮೂಗು ಮುರಿದರು ರಾಧಾ. ಸಂಗೀತ ಮನಸ್ಸಿನಲ್ಲಿಯೇ ಬೇಸರಗೊಂಡಿದ್ದಳು. ಮದುವೆಯ ಸಮಯದಲ್ಲಿ ಅಮ್ಮನ ಚಿತ್ರ ವಿಚಿತ್ರ ಮಾತುಗಳು ನಿಲ್ಲುವ ಹಾಗೆ ಕಾಣ್ತಾ ಇರಲಿಲ್ಲ. ರಾಧಾ ಏನೇ ಕೆಲಸ ಮಾಡಿದರೂ ಅದನ್ನು ಒಂದು ಹೊರೆ ಎಂಬಂತೆ ಭಾವಿಸಿ ಮಾಡ್ತಾ ಇದ್ರು. ಮಗಳಿಗೆ ಒಳ್ಳೆಯ ಮನೆತನ ಸಿಗ್ತಾ ಇರುವುದು ಅವರಿಗೆ ಖುಷಿಯನ್ನುಂಟು ಮಾಡಿರಲಿಲ್ಲ.
ಆದಿತ್ಯನ ಕುಟುಂಬದ ಬಗ್ಗೆ ಆಗಾಗ ಏನಾದ್ರೊಂದು ವಿಷಯ ಪ್ರಸ್ತಾಪಿಸಿ ಅವರನ್ನು ಅವಹೇಳನ ಮಾಡಿ ಮಾತನಾಡ್ತಾ ಇದ್ರು. ಅದರಿಂದ ಸಂಗೀತಾಳ ಮುಖ ಕುಂದುತ್ತಿತ್ತು. ವಿಕಾಸ್ ಅವರಿಗೆ ಎಲ್ಲ ಗೊತ್ತಾಗ್ತಾ ಇತ್ತು. ಆದರೆ ಅವರು ಏನೂ ಮಾಡುವ ಹಾಗಿರಲಿಲ್ಲ. ಯಾಕಂದ್ರೆ ರಾಧಾಗೆ ಏನಾದರೂ ಮಾಡಿ ಮನೆಯ ವಾತಾವರಣ ಕಲುಷಿತಗೊಳ್ಳುವುದು ಅವರಿಗೆ ಬೇಕಾಗಿರಲಿಲ್ಲ. ಪ್ರಿಯಾ ತನ್ನ ಕುಟುಂಬ ಸಮೇತ ಬಂದಿದ್ದಳು. ಅವಳ ಗಂಡ ವಿಶಾಲ್ ಮತ್ತು ಮಕ್ಕಳಾದ ಸೀಮಾ, ಹೇಮಾ ಚಿಕ್ಕಮ್ಮನ ಮದುವೆಯ ಬಗ್ಗೆ ಬಹಳ ಉತ್ಸಾಹಿತರಾಗಿದ್ದರು. ಎಲ್ಲರೂ ಖುಷಿಯಿಂದಿದ್ದರು. ಆದರೆ ಅಮ್ಮ ರಾಧಾರ ಜಗಳಗಂಟ ಸ್ವಭಾವ ಖುಷಿಯಲ್ಲಿ ಹುಳಿ ಹಿಂಡುವ ಕೆಲಸ ನಡೆದೇ ಇತ್ತು. ವಿಕಾಸ್ ತಮ್ಮ ಬಜೆಟ್ಗೆ ಅನುಗುಣವಾಗಿ ಹಣವನ್ನು ಅನಿಲ್ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿದ್ದರು. ಎಲ್ಲ ವ್ಯವಸ್ಥೆಯನ್ನು ಆದಿತ್ಯನ ಕುಟುಂಬವೇ ನೋಡ್ಕೋತಾ ಇತ್ತು. 2 ದಿನ ಮೊದಲೇ ಸಂಗೀತಾಳ ಕುಟುಂಬ ಮೈಸೂರಿಗೆ ತಲುಪಿತು. ಆದಿತ್ಯನ ಕುಟುಂಬದವರು ಅವರನ್ನೆಲ್ಲ ಕರೆತರಲು ರೈಲು ನಿಲ್ದಾಣಕ್ಕೆ ಹಲವು ವಾಹನಗಳನ್ನು ಕಳುಹಿಸಿಕೊಟ್ಟಿದ್ದರು. ಅನಿಲ್ ಹಾಗೂ ಮಧು ಸ್ವತಃ ಮೈಸೂರು ರೈಲು ನಿಲ್ದಾಣಕ್ಕೆ ಬಂದು ಸಂಗೀತಾಳ ಕುಟುಂಬದವರನ್ನು ಬರಮಾಡಿಕೊಂಡ್ರು. ಬಳಿಕ ಮೈಸೂರಿನ ಪ್ರಸಿದ್ಧ ಹೋಟೆಲ್ನಲ್ಲಿ ಅವರಿಗೆ ಎಲ್ಲ ವ್ಯವಸ್ಥೆ ಮಾಡಲಾಯಿತು. ಮದುವೆ ವಿಧಿವಿಧಾನಗಳ ಪ್ರಕಾರ ಬಹಳ ಅಚ್ಚುಕಟ್ಟಾಗಿ ನಡೆಯಿತು. ಊಟದ ವ್ಯವಸ್ಥೆಯಂತೂ ಬಹಳ ಅದ್ಧೂರಿಯಾಗಿತ್ತು. ಎಲ್ಲರೂ ಆದಿತ್ಯನ ಕುಟುಂಬದವರನ್ನು ಬಾಯಿ ತುಂಬ ಹೊಗಳ್ತಾ ಇದ್ರು. ಮದುವೆಯ ಮರುದಿನ ಸಂಗೀತಾಳ ಕುಟುಂಬದವರು ಬೆಂಗಳೂರಿಗೆ ಹೊರಟು ಹೋದರು. ಪ್ರಿಯಾಳ ಕುಟುಂಬ ಸಹ ಬೆಂಗಳೂರಿಗೆ ಬಂದಿತ್ತು. ಒಂದೆರಡು ದಿನಗಳ ಬಳಿಕ ಪ್ರಿಯಾ ಮಕ್ಕಳೊಂದಿಗೆ ಮಂಗಳೂರಿನ ಗಂಡನ ಮನೆಗೆ ಹೊರಟು ಹೋದ್ಲು. ವಿಕಾಸ್ ಪುನಃ ಆಫೀಸ್ ಕೆಲಸದಲ್ಲಿ ಮಗ್ನರಾದರು. ರಾಧಾ ತಮ್ಮ ಹಳೆಯ ಧೋರಣೆ ಮುಂದುವರಿಸಿದ್ರು. ಪ್ರತಿಯೊಂದು ವಿಷಯದಲ್ಲೂ ತಮ್ಮದೇ ಸತ್ಯ ಎಂದು ಪ್ರತಿಪಾದಿಸುತ್ತಿದ್ದರು. ಸಂಗೀತ ಫೋನ್ ಮಾಡಿದಾಗಲೆಲ್ಲ ರಾಧಾ, ನಿನ್ನ ಗಂಡನ ಮನೆಯಲ್ಲಿ ಪರಿಸ್ಥಿತಿ ಹೇಗಿದೆ ಎಂದು ಕೆದಕಿ ಕೆದಕಿ ಕೇಳ್ತಾ ಇದ್ರು. ಸಂಗೀತ ಪ್ರಶಂಸೆ ಮಾಡಿ ಏನಾದರೂ ಹೇಳಿದ್ರೆ, ನನಗೆ ಅದೆಲ್ಲ ಗೊತ್ತಿದೆ, ಈ ಪ್ರೀತಿ ಗೀತಿ ಕೆಲವೇ ದಿನಗಳ ಮಾತು, ಮುಂದೆ ಏನಾಗುತ್ತೆ ಅಂತ ಗೊತ್ತಾಗುತ್ತದೆ ಎಂದು ಮುಖ ಮುರಿತಾ ಇದ್ರು. ಸಂಗೀತ ಮನೆಯ ವ್ಯಾಪಾರ ವಹಿವಾಟನ್ನು ಮುಂದುವರಿಸಿಕೊಂಡು ಹೊರಟಿದ್ದಳು. ಒಂದು ಹೊಸ ಶೋರೂಮ್ ತೆರೆಯುವ ಚಟುವಟಿಕೆಗಳು ಆರಂಭವಾಗಿದ್ದವು. ಅದನ್ನು ನೋಡಿಕೊಳ್ಳುವ ಜವಾಬ್ದಾರಿಯನ್ನು ಆದಿತ್ಯ ಹಾಗೂ ಸಂಗೀತರಿಗೆ ವಹಿಸಿಕೊಡಲಾಗಿತ್ತು. ಅವರಿಗಾಗಿ ಒಂದು ಕಾರ್ ಹಾಗೂ ಡ್ರೈವರ್ ಸದಾ ತಯಾರಾಗ್ತಾ ಇದ್ರು. ಸಂಗೀತಾಳಿಗೆ ಗಂಡನ ಮನೆಯಲ್ಲಿ ಬಹಳ ಪ್ರೀತಿ ದೊರಕ್ತಾ ಇತ್ತು. ಕೆಲವೇ ದಿನಗಳಲ್ಲಿ ಮೈದುನ ಅಭಯ್ನ ಮದುವೆ ನಿಶ್ಚಯವಾಯಿತು. ಅವನ ಗರ್ಲ್ ಫ್ರೆಂಡ್ ತಾರಾಳ ಜೊತೆ ಮದುವೆಯಾಗಲಿತ್ತು. ರಾಧಾಗೆ ಈ ವಿಷಯ ಗೊತ್ತಾಗಿ, ಸಂಗೀತ, ಇನ್ಮುಂದೆ ನಿನಗೆ ಗೊತ್ತಾಗುತ್ತೆ ವಾರಗಿತ್ತಿ ಜೊತೆಗೆ ನೀನು ಹೇಗೆ ಹೊಂದಾಣಿಕೆ ಮಾಡ್ಕೋತೀಯಾ ಅಂತ. ಮನೆಯವರ ಪ್ರೀತಿ ಕೂಡ ಹಂಚಲ್ಪಡುತ್ತದೆ. ಮನೆಯಲ್ಲಿ ಎಷ್ಟೊಂದು ವಿಷಯಗಳು ಬದಲಾಗುತ್ತವೆ, ನೋಡ್ತಾ ಇರು ಎಂದರು. ಸಂಗೀತ ಏನೂ ಮಾತನಾಡಲಿಲ್ಲ. ಅಭಯ್ನ ಮದುವೆ ಸಮಾರಂಭಕ್ಕೆ ರಾಧಾ ಹಾಗೂ ವಿಕಾಸ್ ಕೂಡ ಹೋಗಿದ್ದರು. ಈ ಬಾರಿಯೂ ಅವರಿಗೆ ಅದೇ ಪ್ರೀತಿ ಆದರದ ಸತ್ಕಾರ ಸಿಕ್ಕಿತ್ತು. ಸಂಗೀತಾಳಿಗೆ ವಾರಗಿತ್ತಿಯ ಜೊತೆ ಚೆನ್ನಾಗಿ ಹೊಂದಾಣಿಕೆ ಆಗತೊಡಗಿತು. ಇಬ್ಬರು ಸೊಸೆಯಂದಿರು ಮನೆಯಲ್ಲಿ ಖುಷಿಯಿಂದ ಓಡಾಡ್ಕೊಂಡಿದ್ದರು. ರಾಧಾ ಹಾಗೆಯೇ ಒಮ್ಮೆ ಸಂಗೀತಾಳಿಗೆ ಫೋನ್ ಮಾಡಿ, ಹೊಸ ಸೊಸೆಯ ಜೊತೆ ನಿನಗೆ ಹೊಂದಾಣಿಕೆ ಆಗ್ತಾ ಇದೆಯೇ ಎಂದು ಕೇಳಿದರು.
ಅಮ್ಮ, ಅವಳು ನನ್ನ ತಂಗಿ ಥರ, ನಾನು ಅವಳು ಬಿಟ್ಟಿರಲಾರದಂತಹ ಸ್ನೇಹಿತೆಯರಾಗಿದ್ದೇವೆ ಎಂದು ಹೇಳಿದಳು. ರಾಧಾ ಮಗಳ ಮಾತು ಕೇಳಿಸಿಕೊಂಡು, ಸಂಗೀತ, ನಾನು ಇಂತಹ ಸಂಬಂಧಗಳನ್ನು ಸಾಕಷ್ಟು ನೋಡಿದ್ದೇನೆ. ನಿಮ್ಮ ನಡುವಿನ ಪ್ರೀತಿ ಕೆಲವು ದಿನಗಳ ಬಳಿಕ ಜಗಳದಲ್ಲಿ ಬದಲಾದರೂ ಆಶ್ಚರ್ಯ ಇಲ್ಲ. ನಾನು ಹೇಳಿದ್ದು ಸರಿ ಎಂದು ನಿನಗೆ ಆಮೇಲೆ ಗೊತ್ತಾಗುತ್ತೆ ಎಂದರು. ಎಂದು ಸಂಗೀತ ಧೈರ್ಯವಾಗಿ ಉತ್ತರ ಕೊಟ್ಲು. ವಿಕಾಸ್ ಕೂಡ ಅಲ್ಲಿಯೇ ಕುಳಿತಿದ್ದರು. ಫೋನ್ ಸ್ಪೀಕರ್ ಆನ್ ಆಗಿತ್ತು. ಸಂಗೀತ ಸ್ಫೋಟಗೊಂಡಿದ್ದಳು. ಹೌದು, ನನಗೆ ಚೆನ್ನಾಗಿ ಗೊತ್ತಾಗಿದೆ. ನಿಮಗೆ ಎಲ್ಲ ಸಂಬಂಧಗಳು ನಿರರ್ಥಕ ಅಲ್ವೇ? ನಿಮಗೆ ಯಾವ ಸಂಬಂಧದಲ್ಲೂ ಪ್ರೀತಿ ವಿಶ್ವಾಸ ಕಾಣಿಸೋದಿಲ್ಲ. ಎಲ್ಲದರಲ್ಲೂ ತಪ್ಪು ಹುಡುಕ್ತೀರಿ. ಅಮ್ಮ, ನಿಮಗೆ ಪ್ರತಿಯೊಂದರಲ್ಲೂ ಕೆಡಕಾಗುತ್ತದೆ ಅನಿಸುತ್ತದೆ. ನಾನು ಈ ಮನೆಗೆ ಬಂದ ನಂತರವೇ ಶಾಂತವಾಗಿರೋದು ಎಷ್ಟು ಸುಲಭ ಎಂದು ಗೊತ್ತಾಯಿತು. ಪ್ರೀತಿ ಕೊಡಿ, ಪ್ರೀತಿ ತೆಗೆದುಕೊಳ್ಳಿ ಎಂಬ ತತ್ವ ನಿಮಗೂ ಗೊತ್ತಿದ್ದರೆ ಎಷ್ಟೋ ಒಳ್ಳೆಯದಾಗಿರ್ತಾಯಿತ್ತು. ನನಗಂತೂ ಅದಿಲ್ಲಿ ಚೆನ್ನಾಗಿ ಗೊತ್ತಾಯಿತು. ನಿಮ್ಮೊಂದಿಗೆ ಇದ್ದಾಗ ನನಗದು ಅನುಭವಕ್ಕೆ ಬಂದಿರಲೇ ಇಲ್ಲ. ಇನ್ಮುಂದೆ ನನಗೆ ಅದೆಲ್ಲ ಮೊದಲೇ ಗೊತ್ತಿತ್ತು, ನಿನಗೆ ಹಾಗಾಗುತ್ತೆ ಹೀಗಾಗುತ್ತೆ ಆಗ ಗೊತ್ತಾಗುತ್ತೆ ಎಂದೆಲ್ಲ ಹೇಳೋಕೆ ಹೋಗಬೇಡಿ. ಇಲ್ಲಿ ಎಷ್ಟೊಂದು ಪ್ರೀತಿ ಇದೆ ಎಂದರೆ ಅದನ್ನು ನಾನು ಹೇಳೋಕೆ ಪದಗಳೇ ಇಲ್ಲ. ನಾನು ಮುಂದೆಯೂ ಕೂಡ ಹೀಗೆ ಸುಖ ಸಂತೋಷದಿಂದ ಇರಲು ಪ್ರಯತ್ನಿಸುತ್ತೇನೆ. ನನಗೆ ಪ್ರೀತಿಯನ್ನು ಕೊಡುವವರಿಗೆ ನಾನದನ್ನು ಇನ್ನಷ್ಟು ಮತ್ತಷ್ಟು ಕೊಡಲು ಬಯಸ್ತೀನಿ. ನನಗೆ ಇದು ಸಂತೋಷದ ವಿಷಯವಾಗಿದೆ ಎಂದು ಹೇಳಿ ಫೋನ್ ಇಟ್ಟುಬಿಟ್ಲು. ಆಗ ರಾಧಾರ ಮುಖ ನೋಡಬೇಕಿತ್ತು. ಸಂಗೀತ ಈ ಹಿಂದೆ ಹೀಗೆಲ್ಲ ಮಾತನಾಡಿರಲಿಲ್ಲ. ಇಂದು ಅವಳು ತನ್ನ ಮಾತನ್ನು ಹೇಗೆ ಹೇಳಿ ಫೋನ್ ಇಟ್ಲೆಂದ್ರೆ ರಾಧಾ ಮುಖ ಎತ್ತಲಾರದಷ್ಟು ಅವಮಾನದಿಂದ ಕುಗ್ಗಿ ಹೋಗಿದ್ದರು. ವಿಕಾಸ್ ತಮ್ಮ ನಗುವನ್ನು ತಡೆದುಕೊಳ್ಳಲಾಗದೆ ಆ ಕೋಣೆಯಿಂದ ಎದ್ದು ಇನ್ನೊಂದು ಕೋಣೆಗೆ ಹೊರಟು ಹೋದರು. ರಾಧಾರವರಿಗೆ ಮಗಳ ಮಾತು ಮುಖಕ್ಕೆ ಹೊಡೆದ ಹಾಗಿತ್ತು. ಕ್ರಮೇಣ ಅವರಿಗೆ ತನ್ನ ಮಾತುಗಳು ಹೇಗೆ ಇನ್ನೊಬ್ಬರ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ ಎಂಬುದರ ಅರಿವಾಗತೊಡಗಿತು. ಅದು ಅರಿವಾಗುತ್ತಿದ್ದಂತೆ ತನ್ನನ್ನು ತಾನು ಬದಲಾಯಿಸಿಕೊಳ್ಳಲು ಪ್ರಯತ್ನಿಸಿದರು. ಅವರ ಈ ಬದಲಾವಣೆ ಅಪ್ಪ ಮಕ್ಕಳಿಗೆ ಸಾಕಷ್ಟು ನೆಮ್ಮದಿ ತರಿಸಿತ್ತು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.